ಅದೇ ಈಗ ಕಾರ್ಣಿಕ ಸರಿಯಾಗಿಲ್ಲ, ನಿಮ್ಮ ತಂದೆಯವರು ಸರಿಯಾಗಿ ಕಾರ್ಣಿಕ ನುಡ್ದಿಲ್ಲ ಅನ್ನೋದು ಒಂದು ಧರ್ಮದರ್ಶಿಗಳ ಆರೋಪ.
ಹೌದು ಸರ್.
ಅದಕ್ಕೆ ಏನು ಹೇಳ್ತೀರಿ ನೀವು ಅಂತ?
ಅವರು ಕಾರ್ಣಿಕ ಸರಿ ಹೇಳಿಲ್ಲ ಅಂತ ಅನ್ನೋದು ಅವ್ರ ಭಾವನೆ ಸರ್. ಅದು ಅದು Mylaralingeshwara ಏನು ಅದು ಕಾರ್ಣಿಕ ನುಡಿ ದೇವರು ಆ ಪ್ರಚಾ ಕಾರ್ಣಿಕವನ್ನು ಆ ಏನು ಆ ವಾಕ್ಯ ಕೊಡ್ತಾನೆ, ಆ ಭವಿಷ್ಯವಾಣಿ ಕೊಡ್ತಾನೆ, ಅದು ಮೈಲಾರಲಿಂಗೇಶ್ವರನ ಕಾರ್ಣಿಕ ಆಗಿರುತ್ತೆ. ಅದು ಗೊರವಯ್ಯ ರಾಮಪ್ಪಜ್ಜನವರು ಕಾರ್ಣಿಕ ನುಡಿತಾರೆ ಸರ್. ಅದು ಅದ್ರ ಬಗ್ಗೆ ಶುದ್ಧ ಸುಳ್ಳು ಅನ್ನೋದು ಅದು ತಪ್ಪು ಸರ್. ಭಕ್ತರಲ್ಲಿ ಗೊಂದಲ ಸೃಷ್ಟಿ ಮಾಡ್ಬೇಕಂತಲೇ, ಬೆಂಕಿ ಹಚ್ಬೇಕಂತಲೇ ಅವ್ರ ಉದ್ದೇಶ ಆಗಿರುತ್ತೆ.
ಯಾರು
ಒಬ್ಬ ಧರ್ಮಕರ್ತ ಆಗಿ, ಒಬ್ಬ ಧರ್ಮದರ್ಶಿಯಾಗಿ ಆ ಒಳ್ಳೆಯ ಸಂದೇಶವನ್ನು ಆ Mylaralingeshwara ನುಡಿದಿದ್ದಾನೆ ಅಂತ ಹೇಳಿ ಅವರು ಅನ್ಕನಲ್ಲ.
ಯಾರು
ಎರಡು ಸಾವಿರದ ಹದಿನಾರರಿಂದನೂ ಈ ಥರ ಆಗಿದೆ ಅಂತ ಹೇಳ್ತಾರೆ ಅವರು. ಅದು ಎರಡು ಸಾವಿರದ ಹದಿನಾರರಿಂದನೂ ವಿಶ್ಲೇಷಣೆ ಮಾಡಿದ್ದಾರೆ. ಈ ವರ್ಷ ಅವರು ವಿಶ್ಲೇಷಣೆ ಮಾಡಿಲ್ಲ. ನಮ್ಮ ಚಿಕ್ಕಪ್ಪರಾಯಿತು, ನಮ್ಮ ಅಪ್ಪಾಜರಾಯಿತು, ಈ ವರ್ಷ ಅವ್ರನ್ನ ಕೋರ್ಟಿಗೆ ಕರ್ಕೊಂಡು ಹೋಗಿ ನಮ್ಮ ಅಪೋಸಿಟ್ಟಾಗಿ ನಿಲ್ಲಿಸಿದ್ರು. ಈ ಸರಿ ಗ್ರಾಮಸ್ಥರೆಲ್ಲ ಕೂಡ್ಕೊಂಬಿಟ್ಟು ಕಾರ್ಣಿಕದ ಗೊರವೆಯನ್ನು ಆ ಸಣ್ಣಪ್ಪನನ್ನು ನಮ್ಮ ಚಿಕ್ಕಪ್ಪನನ್ನು ಒಂದು ಮಾಡಿ ರಾಜಿ ಮಾಡೋದ್ರಿಂದ ಈ ಥರ ಅಸಮಾಧಾನ ಆಗಿದೆ. ಇವರು ಕೂಡ್ಕೊಂಡು ಹೋಗ್ತಾರ ಅನ್ನೋ ಉದ್ದೇಶದಿಂದ ಅವ್ರು ಈ ಥರ ಅಪರಾಧ ಮಾಡ್ಯಾರ ಅಂತ ನಮ್ಮ ಅಭಿಪ್ರಾಯ ಸರ್. ಅದಷ್ಟೇ.
ಯಾರು ಯಾರು ಆ ಥರ ಮಾಡ್ತಾರೆ ಧರ್ಮದರ್ಶಿ?
ಧರ್ಮದರ್ಶಿಗಳು ಮಾಡ್ತಾರೆ ಸರ್.
ಯಾರ ಹೆಸ್ರೇನು?
ಅದು ವೆಂಕಪ್ಪಯ್ಯ ಒಡೆಯರ್ ಅಂತ ಹೇಳಿ.
ಯಾಕೆ ಆ ಥರ ಮಾಡ್ತಿದ್ರು ಅಂತ?
ಅವ್ರ ಉದ್ದೇಶ ಏನೋ ಗೊತ್ತಿಲ್ಲ ಸರ್. ಅವ್ರಿಗೆ ಸ್ವಲ್ಪ ತಲೆ ಕೆಟ್ಟಿರಬೇಕು, ಅವ್ರು ಸ್ವಲ್ಪ ತೋರ್ಸ್ಕೊಳೋದು ಒಳ್ಳೇದು ಸರ್ ಅವರು.
ಅಂದರೆ ಏನು ದೇವಸ್ಥಾನ ಹಿಡ್ತದ ಹಿಡ್ಕೋಬೇಕು?
ಹೌದೌದು ಸರ್. ದೇವಸ್ಥಾನದಲ್ಲಿ ನನ್ನ ಬಿಟ್ಟರೆ ಯಾರಿಲ್ಲ, ದೇವರೇ ನಾನು ಅಂತ ಹೇಳೋ ಅಂತ ಮನುಷ್ಯ ಸರ್ ಅವರು. ದೇವರೇ ನಾನು, ನಾನೇ ಧರ್ಮಕರ್ತ, ನನ್ನಿಂದನೇ ಎಲ್ಲ ಆಗಬೇಕು.
ಹ್ಞೂ
ಅಲ್ಲಿ ಆಡಳಿತ ಮಂಡಳಿ ಇದ್ದೆ ಅಂತಂದರು ಅವ್ರನ್ನ ಎದುರಿಸ್ಕೊಂಡು ಈ ಥರ ಮಾಡಬೇಕು, ಈ ಥರ ಇಲ್ಲ ಅಂತ ಹೇಳಿ ಅವರು ಅವ್ರನ್ನ ಟಾರ್ಚರ್ ಕೊಡೋದಾಗಲಿ, ಕೆಲಸ ಮಾಡೋರನ್ನ ಟಾರ್ಚರ್ ಕೊಡ್ತಾರೆ, ಅಲ್ಲಿ ಬಾಬ್ದಾರಿಗೆ ಟಾರ್ಚರ್ ಕೊಡ್ತಾರೆ.
ಹ್ಞೂ
ಏನು ಕಾರ್ಯಕ್ರಮ ಅವ್ರು ಬಂದರೆ ಆಗಬೇಕು ಸರ್, ಅವ್ರು ಬರಲಿಲ್ಲ ಅಂತ ಅಂದರೆ ಆಗಲ್ಲ. ಅದಕ್ಕೆ ಮೂಲತಃವಾಗಿ ಇಪ್ಪತ್ತ್ನಾಲ್ಕು ಜನ ಏನು ಬಾಬುದಾರ ಅದಾರೆ, ಇಪ್ಪತ್ನಾಲ್ಕು ಜನನೂ ಅವರು ಅವರು ದೇವರಾಗಿರ್ತಾರೆ ಸರ್. ಅವರು ಇವರು ಅವ್ರನ್ನ ಬಿಟ್ಕೊಂಡ್ಬಿಟ್ಟು ನಾನೇ ದೇವರು, ನಾನೇ ಎಲ್ಲ, ನನ್ನಿಂದನೇ ಎಲ್ಲ, ನಾನಿದ್ದನೇ ಆಗಬೇಕು, ಏನು ಕೇಳಿದ್ರು ಅವ್ರು ಕೇಳೇ ಮಾಡಬೇಕು ಅಂತಾರೆ.
ಹ್ಞೂ ಹ್ಞೂ
ಸರ್ವ ಅಧಿಕಾರಿ ಥರ ಅವರು ಧೋರಣೆ ಮಾಡ್ತಾರೆ ಸರ್. ಅಲ್ಲಿ
ಮುಂದೆ ಏನು ಕ್ರ ಮಾಡ್ತಾರೆ?
ಅವ್ರನ್ನೇನಿಲ್ಲ ಸರ್, ಆ ಧರ್ಮಕರ್ತರಿಂದ ಅವ್ರು ಉಚ್ಚಾಟನೆ ಮಾಡಬೇಕು. ನಮ್ಮ ಹೋರಾಟ ಅವ್ರನ್ನ ಉಚ್ಚಾಟನೆ ಮಾಡಬೇಕು, ಅವ್ರು ಕಿತ್ತೊಗಿಬೇಕು, ಅವ್ರನ್ನ ಬಿಟ್ಟು ಒಳ್ಳೆ ಯೋಗ್ಯತೆ ಯೋಗ್ಯ ಇರುವಂಥ ವ್ಯಕ್ತಿಯನ್ನು ಅವ್ರನ್ನ ನೇಮಕ ಮಾಡ್ಬೇಕಂತ ನಾವು ಮನವಿ ಮಾಡ್ತೇವೆ ಜಿಲ್ಲಾಧಿಕಾರಿಗಳಿಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೋಟಪ್ಪ, ಕಾರ್ಣಿಕದ ಗೊರವಿನ ಮಗ ಸರ್ ನಾನು.
ಸರಿ ಸರ್.